ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಎಂದೇ ಖ್ಯಾತಿ ಪಡೆದಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಗಳು ಇದೀಗ ಯಶಸ್ವಿ ಹದಿನೈದು ವಾರಗಳನ್ನ ಪೂರೈಸಿ ಹದಿನಾರನೇ ವಾರ ಹಾಗೂ ಕೊನೆಯ ವಾರದ ಗೆಲುವಿನ ಓಟದಲ್ಲಿದ್ದಾರೆ. ಆರಂಭಿಕ ಮೊದಲೆರಡು ವಾರಗಳಲ್ಲಿ ದೊಡ್ಡ ವಿವಾದಕ್ಕೆ ಮತ್ತು ಜಟಾಪಟಿಗೆ ಕಾರಣವಾಗಿದ್ದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಇದೀಗ ಕಟ್ಟ ಕಡೆಯ ಹಂತವನ್ನ ತಲುಪಿದ್ದು, ಗ್ರ್ಯಾಂಡ್ ಫಿನಾಲೆಗೆ ಇನ್ನೆರಡು ದಿನಗಳಷ್ಟೇ ಬಾಕಿ ಉಳಿದಿದೆ. ಪ್ರೀತಿ, ಸಂಬಂಧ, ದೋಸ್ತ, ಜಗಳ, ಮನಸ್ತಾಪಗಳ ನಡುವೆ ಇಪ್ಪತ್ತು ಘಟಾನುಘಟಿ ಸ್ಪರ್ಧಿಗಳ ಪೈಕಿ ಸದ್ಯ ಮನೆಯೊಳಗೆ ಉಳ್ಕೊಂಡಿರುವ ಕೇವಲ ಆರು ಸದಸ್ಯರು ಮಾತ್ರ. ಇವರಲ್ಲಿ ಫಿನಾಲೆ ಕಪ್ ಗೆಲ್ಲೋದು ಒಬ್ಬರೇ ಆಗಿದ್ದು, ಅದು ಯಾರ ಮುಡಿಗೆ ಹೋಗುತ್ತೆ ಅನ್ನೋದು ಈಗ ಕುತೂಹಲ. ಬಿರುಸಿನ ಪೈಪೋಟಿ, ಜಟಾಪಟಿ, ಮಾತಿನ ಕಿಡಿ ಮಧ್ಯೆಯೇ ಆಟದಲ್ಲಿ ತಮ್ಮ ಬದ್ಧತೆ, ಸ್ಪರ್ಧಾ ಮನೋಭಾವವನ್ನ ಪ್ರದರ್ಶಿಸುವಲ್ಲಿ ಯಶಸ್ವಿಯಾಗಿರುವಂತಹ ಮೋಕ್ಷಿತಾ ಪೈ, ಹನುಮಂತು, ರಜತ್, ಮಂಜು, ಭವ್ಯ ಮತ್ತು ತ್ರಿವಿಕ್ರಮ್ ಸದ್ಯ ಫಿನಾಲಿ ವಾರದ ಆರು ಸ್ಪರ್ಧಿಗಳಾಗಿ ಅಖಾಡದಲ್ಲಿದ್ದಾರೆ. ಈಗಾಗಲೇ ಕಳೆದ ಭಾನುವಾರದಿಂದಲೇ ಯಾರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿಯನ್ನ ಗೆಲ್ಲಲಿದ್ದಾರೆ, ಯಾರ ಮುಡಿಗೆ ರೆಕ್ಕೆಯ ಟ್ರೋಫಿ ಸೇರಲಿದೆ ಎಂಬ ಕುತೂಹಲ, ಕೌತುಕ ಸದ್ಯ ನೋಡುಗರಲ್ಲಿ ಮನೆ ಮಾಡಿದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಜಾಲತಾಣದಲ್ಲಿ ವ್ಯಾಪಕ ಅಭಿಪ್ರಾಯ, ಅನಿಸಿಕೆಗಳು ವ್ಯಕ್ತವಾಗಿದ್ದು, ಹನುಮಂತು, ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ ಮತ್ತು ರಜತ್ ನಡುವೆ ಟ್ರೋಫಿಗಾಗಿ ಭಾರಿ ಪೈಪೋಟಿ ನಡೆಯಲಿದೆ ಎಂಬ ಮಾತುಗಳು ಕೇಳಿ ಬಂದಿವೆ. ಫಿನಾಲೆ ಹಾಟ್ ಸೀಟ್ ನಲ್ಲಿ ಕುಳಿತಿರುವ ಆರು ಘಟಾನುಘಟಿ ಸ್ಪರ್ಧಿಗಳ ಪೈಕಿ ಕಿಚ್ಚ ಸುದೀಪ್ ಅವರ ಎಡಬಲದಲ್ಲಿ ಯಾರಿರ್ತಾರೆ ಅನ್ನೋದು ಈಗಾಗಲೇ ನಿರ್ಧಾರವಾದಂತಿದೆ. ಇದಕ್ಕೆ ಕಾರಣ ಜನರ ಅಭಿಪ್ರಾಯಗಳು. ಜಾಲತಾಣಗಳಲ್ಲಿ ತಮ್ಮ ಅನಿಸಿಕೆಗಳನ್ನ ಬಹಿರಂಗಪಡಿಸಿರುವ ವೀಕ್ಷಕರು ತ್ರಿವಿಕ್ರಮ್ ಮತ್ತು ಹನುಮಂತು ಸುದೀಪ್ ಅವರ ಅಕ್ಕಪಕ್ಕ ನಿಂತ್ಕೊಳ್ತಾರೆ. ಇದ್ರ ಮಧ್ಯೆ ಹನುಮಂತು ಗೆಲ್ಲಬಹುದು ಅಂತ ಒಂದು ವರ್ಗ ಹೇಳಿದ್ರೆ, ಮತ್ತೊಂದು ವರ್ಗ ಮೊದಲ ದಿನದಿಂದಲೂ ಮನೆಯೊಳಗೆ ಆಟದಲ್ಲಿ ಖಡಕ್ಕಾಗಿ ಕಾಣಿಸಿಕೊಂಡಿರುವ ತ್ರಿವಿಕ್ರಮ್ ಗೆಲುವು ಸಾಧಿಸೋದು ಖಚಿತ ಅಂತ ಹೇಳಿದೆ. ಇನ್ನು ಈ ಮಧ್ಯೆ ಇವರೊಂದಿಗೆ ಮೂರನೇ ಸ್ಥಾನದಲ್ಲಿ ಯಾರಿರ್ತಾರೆ, ಕೊನೆಯ ಮೂವರು ಸ್ಪರ್ಧಿಗಳು ಯಾರು ಎಂಬ ಪ್ರಶ್ನೆಗೆ ಮೋಕ್ಷಿತ ಹೆಸರು ಉತ್ತರ ಲಭಿಸಿದೆ. ಕೊನೆಯ ಮೂವರು ಸ್ಪರ್ಧಿಗಳ ಹೆಸರಿನಲ್ಲಿ ಮೋಕ್ಷಿತ ಹೆಸರಿದ್ದು, ಅದರ ಜೊತೆಗೆ ಮಂಜು ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಟ್ರೋಫಿಗೆ ಉಳಿಯುವ ಮೂವರಲ್ಲಿ ತ್ರಿವಿಕ್ರಮ್, ಹನುಮಂತು ಮತ್ತು ಮೋಕ್ಷಿತ ಹೆಸರು ಹೆಚ್ಚಾಗಿ ಓಡಾಡ್ತಿದೆ. ಅಸಲಿಗೆ ಇವರಲ್ಲಿ ಯಾರು ಆ ಮೂವರು, ಯಾರ ಮುಡಿಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಪಟ್ಟ ಸಿಗಲಿದೆ ಅನ್ನೋದು ಭಾನುವಾರ ನಡೆಯಲಿರುವ ಗ್ರ್ಯಾಂಡ್ ಫಿನಾಲೆಯ ಎರಡನೇ ಸಂಚಿಕೆಯಲ್ಲಿ ತಿಳಿಯಬೇಕಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.